ಎಲ್ಲ ಇಲಾಖೆಯಲ್ಲೂ ಭ್ರಷ್ಟಾಚಾರ ಇದೆ, ಪೊಲೀಸ್ ಇಲಾಖೆಯಲ್ಲಿ ತುಂಬ ಜಾಸ್ತಿ ಭ್ರಷ್ಟಾಚಾರ ಇದೆ. ಒಂದು FIR ಮಾಡಿದ್ರೆ 50,000 ಬಿಸಾಕಿದ್ರೆ ಅವರೇ ಬೇಲ್ ಕೊಡಿಸ್ತಾರೆ ಅಂತ ಜನ ಮಾತಾಡ್ತಾ ಇದ್ದಾರೆ. ಸೊ ಎಷ್ಟು ಮಟ್ಟಿಗೆ ಈ ರೇಣುಕಾ ಸ್ವಾಮಿ darshan ಕೇಸು, darshan ಯಾವ ಕೊಲೆ ಆರೋಪ ಇದೆ, ಆ ಕೇಸು ಎಷ್ಟು ಮಟ್ಟಿಗೆ ಇಂಥ ಪರೋಡಿಗಳಿಗೆ ಇನ್ಸ್ಪಿರೇಷನ್ ಆಗಿದೆ. ಆ ವಿಡಿಯೋ ನನಗೆ ಯಾರೋ ಕಳಿಸಿದ್ರು, ಹಾಕಿದೆ ಅದನ್ನು.
ಹಾಂ ಹಾಂ.
ಅದೇ ಒಬ್ಬ ಹೆಣ್ಮಗಳು ಬಾಯ್ ಫ್ರೆಂಡ್ ಅಥವಾ ಹೆಣ್ಮಗಳು ಅವನೇನೋ ಅವ ಆಕೆ ಹಿಂದೆ ಏನೋ ಪ್ರೀತಿ ಗೀತಿಗೆ ಹಿಂದೆ ಬಿದ್ದಿದ್ದ ಅಂತ ಆ ಒಂದು 8-10 ಜನ ಹುಡುಗರು ಕರ್ಕೊಂಡು, 8-9 ಜನ ಹುಡುಗರು ಕರ್ಕೊಂಬಂದು ಅವನನ್ನು ತುಂಬ ಕೆಟ್ಟದಾಗಿ ಅವನನ್ನು ಬೈದು ಒಡೆದು ಬಟ್ಟೆಗಳನ್ನೆಲ್ಲ ಬಿಚ್ಚಿಸಿ ಆಲ್ಮೋಸ್ಟ್ ಲಾಸ್ಟ್ಗೆ ಅಂಡರ್ವೇರ್ನು ಬಿಚ್ಚಿಸ್ತಾರೆ ಅಂತ ಅನಿಸುತ್ತೆ ಮೋಸ್ಟ್ಲಿ. ಈ ಮಟ್ಟಕ್ಕೆ ಒಬ್ಬ ಹೆಣ್ಮಗಳು ಮತ್ತು ಆ ಹುಡುಗರು ಮಾಡ್ತಾರೆ ಅಂತಂದರೆ, ಆಮೇಲೆ ಈ ಎಲ್ಲ ವಿಕೃತವನ್ನು ಮಾಡ್ಬೇಕಾದ್ರೆ ಈ ನಮ್ಮ ರೇಣುಕಾ ಸ್ವಾಮಿ ಹೆಸರನ್ನ darshan ಕೇಸಲ್ಲಿ ಆ ರೇಣುಕಾ ಸ್ವಾಮಿ ಥರ ನಾವು ಒಂದು A2 A2 ಅಂತ ಹೇಳ್ಕೊಂಡ್ರೆ ಎಷ್ಟು ಮಟ್ಟಿಗೆ ಈ ರೇಣುಕಾ ಸ್ವಾಮಿ darshan ಕೇಸು, darshan ಯಾವ ಕೊಲೆ ಆರೋಪ ಇದೆ, ಆ ಕೇಸು ಎಷ್ಟು ಮಟ್ಟಿಗೆ ಇಂಥ ಪರೋಡಿಗಳಿಗೆ ಇನ್ಸ್ಪಿರೇಷನ್ ಆಗಿದೆ ಸಮಾಜಕ್ಕೆ. ಅಲ್ಲ, ನಾನು ಎಷ್ಟೋ ಜನ darshan ಬಗ್ಗೆ ಮಾಡಿದಾಗ ಏ ಒಳ್ಳೆಯವರು ಅಂತಂದರು. ಅಂದರೆ darshan ಅಂತ ಒಂದು ಉನ್ನತ ನಟ ಕೆಟ್ಟ ಕೆಲಸ ಮಾಡಿದಾಗ ಅದನ್ನು ಫಾಲೋ ಮಾಡೋಂಥವ್ರು ಇವಾಗ ನೋಡಿ, ಇದೇ ಉದಾಹರಣೆ. darshan ಒಳ್ಳೆ ಕೆಲಸ ಫಾಲೋ ಮಾಡಿ ಮಾಡ್ಕೊಳ್ಳಿ, ಬಟ್ ಕೆಟ್ಟ ಕೆಲಸವನ್ನು ನೋಡಿ ಫಾಲೋ ಮಾಡಿ ಈಗ ಅದೇ ರೀತಿ ಹೊಡೆದಿದೆಯಲ್ಲ, ವಿಕೃತ ಸರ್ ಅದು. ಬಟ್ಟೆ ಎಲ್ಲ ಬಿಚ್ಚಿ, ಆಮೇಲೆ ಪೊಲೀಸವ್ರ ಭಯ ಖಂಡಿತ ಇಲ್ಲ ಸಮಾಜದಲ್ಲಿ, ಪೊಲೀಸವ್ರ ಭಯನೇ ಹೊರಟೋಗಿದೆ. ಗೊತ್ತಾಗ್ಬಿಟ್ಟಿದೆ. ಏನಂತ ಗೊತ್ತಾಗಿದೆ ಅಂದರೆ ಎಲ್ಲ ಇಲಾಖೆಯಲ್ಲೂ ಭ್ರಷ್ಟಾಚಾರ ಇದೆ, ಪೊಲೀಸ್ ಇಲಾಖೆಯಲ್ಲಿ ತುಂಬ ಜಾಸ್ತಿ ಭ್ರಷ್ಟಾಚಾರ ಇದೆ. ಒಂದು FIR ಮಾಡಿದ್ರೆ 50,000 ಬಿಸಾಕಿದ್ರೆ ಅವರೇ ಬೇಲ್ ಕೊಡಿಸ್ತಾರೆ ಅಂತ ಜನ ಮಾತಾಡ್ತಾ ಇದ್ದಾರೆ. ಸೊ ಎಲ್ಲೋ ಒಂದು ಕಡೆ ಆ soladevanahalli police ಸ್ಟೇಷನ್ದು ತುಂಬ ಈ ವಿಚಾರದಲ್ಲಿ, ಭ್ರಷ್ಟಾಚಾರದ ವಿಚಾರ ತುಂಬ ಕೆಟ್ಟ ಹೆಸರಿದೆ. ಆಮೇಲೆ ನೆನ್ನೆ ಆ ಹೆಣ್ಮಗಳು ಅವ್ರು ಮಾಡಿದ್ದು ತುಂಬ ಕೆಟ್ಟ ಮೆಸೇಜನ್ನು ಕೊಟ್ಟಿದ್ದಾರೆ ಸರ್. ಇಂಥವ್ರಿಗೆ ಕಡಿವಾಣ ಹಾಕ್ಬೇಕಾದಂಥ ಕೆಲಸ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಮಾಡಬೇಕು. ಏನು ರೇಣುಕಾ ಸ್ವಾಮಿ ಕೊಲೆ ಕೇಸಿಂದ ಖಂಡಿತವಾಗಿ ನೆನ್ನೆ ಈ ಅವ್ರೇನು ಬಾಯಲ್ಲಿ ಬಂತೋ ಅದರ ಪ್ರಕಾರ ರೇಣುಕಾ ಸ್ವಾಮಿ ಅಂತ ಹೆಸರಂತ ಅವರೇ ತಗೊಂಡಿದ್ದಾರೆ. ಖಂಡಿತವಾಗಿ ಆ ಹುಡುಗರಿಗೆ ಈ darshan ಕೊಲೆ ಕೇಸು, ಆ darshan ಮಾಡಿರೋಂಥ ಕೊಲೆ ಆರೋಪದ ಕೇಸ್ ಇದೆಯಲ್ಲ, ಖಂಡಿತ ಎಲ್ಲೋ ಒಂದ್ ಕಡೆ ಇನ್ಸ್ಪಿರೇಷನ್ ಆಗಿನೇ ಮಾಡಿದ್ದಾರೆ ಅಂತ ನನ್ಗೆ ಅನ್ಸುತ್ತೆ ಸರ್.
ಅಂದರೆ ಸರ್, ಈಗ darshan ಅವ್ರ ಕೇಸ್ ಏನಿತ್ತು ಅಂದರೆ ಅವ್ರನ್ನ ಜೈಲಿಗೆ ಕರ್ಕೊಂಡೋಗಿದ್ದು ಅಂದರೆ ಈ ರೀತಿ ತಪ್ಪುಗಳನ್ನ ಮಾಡಬಾರ್ದು ಅಂತ ಹೇಳ್ಬಿಟ್ಟು ತೋರಿಸುವಂಥ ಕೆಲಸನ ಕಾನೂನು ಮಾಡಿತ್ತು. ಬಟ್ ಇಷ್ಟು ಮಾಡಿದ್ದು ಕೂಡ ಈ ಥರ ಆಗ್ತಾ ಇದೆಯಲ್ಲ ಸರ್, ಏನು ಕಾರಣ, ಏನು ನಡೀತಾ ಇದೆ?
ಇಲ್ಲ ಸರ್, ಎಲ್ಲೋ ಒಂದ್ ಕಡೆ ಪೊಲೀಸ್ ಇಲಾಖೆಯ ಗ್ರಿಪ್ಪು ಸಮಾಜದ ದುಷ್ಟರಿಗೆ ಆ ಗ್ರಿಪ್ಪು ಪೊಲೀಸ್ ಇಲಾಖೆ ಕಳ್ಕೊಂಡ್ಬಿಟ್ಟಿದೆ ಸರ್. ಹಂಗಾಗಿನೇ ಎಲ್ಲೋ ಒಂದ್ ಕಡೆ ಭ್ರಷ್ಟಾಚಾರ ಅಂದ್ರೆ ಎಲ್ಲೋ ಒಂದ್ ಕಡೆ ನಾವೇನೇ ಕೊಲೆ ಮಾಡಿನೂ ಜಯಿಸ್ಕೊಂಬರ್ಬೋದು. ಮೊನ್ನೆ ಯಾರು ನನ್ನೆ ಈ ವಿಡಿಯೋ ಹಾಕಿದ್ಮೇಲೆ ಹೇಳಿದ್ರು, ಏನು ಎಷ್ಟು ದಿನ ಮಾಡ್ಬೇಕಾಯ್ತು darshanನ, ಒಂದು 6 ತಿಂಗಳು, 6 ತಿಂಗಳು ಆದಮೇಲೆ ಒಳ್ಳೆ ಲಾಯರ್ಗೆ ಕೋಟಿ ಕೋಟಿ ಕೊಟ್ಟು ಫೀಸ್ ಕೊಟ್ಟು ಬಂದರು ಅಂತ ಯಾರೋ ಮೆಸೇಜೆಲ್ಲ ಹಾಕಿದ್ರು. ಅಂದರೆ ಏನಂತಂದರೆ, ನೀನು ಏನೇ ಕೊಲೆ ಮಾಡಿರೋ ಏನೇ ಮಾಡಿರೋ ಹಣ ಇದ್ದರೆ ಹೊರಗಡೆ ಬರ್ಬೋದು ಅಂತ ಜನ ಮಾತಾಡ್ಕೊತ ಇದ್ದಾರೆ ಸರ್. ಈ ಆರೋಪಗಳಿಂದ ಮುಕ್ತ ಕೂಡ ಆಗ್ಬೋದು. ಇವತ್ತು ನೋಡಿ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಕಳೆದ 5 ವರ್ಷದಲ್ಲಿ 4040 FIRಗಳನ್ನು ಹೈಕೋರ್ಟು ಸ್ಟೇ ಮಾಡಿದೆ ಅಂತ ಪೇಪರಲ್ಲಿ ರಿಪೋರ್ಟ್ ಬಂದಿದೆ. ಸೊ ಎಲ್ಲೋ ಒಂದು ಕಡೆ ಜನರಿಗೆ ಒಂದು ಕಾನ್ಫಿಡೆನ್ಸ್
ಸರ್, ಈ ಕೇಸಲ್ಲಿ ಅವ್ರಿಗೆ ಏನಾದ್ರು ಆಲ್ರೆಡಿ ಬೇಲ್ ಸಿಕ್ಕಿದೆ ಅಂತ ಹೇಳ್ತಿದ್ರು, ನಿಜನಾ ಅದು?
ಸರ್. ಅದೇ ಯಾರು ನನಗೆ ಯಾರೋ ಪೋಸ್ಟಲ್ಲಿ ಹಾಕಿದ್ರು ಸರ್, ಬೇಲ್ ಸಿಕ್ಕಿದೆ ಅಂತ. ಯಾರೋ ತುಂಬ I think ಪ್ರಭಾವಿ ವ್ಯಕ್ತಿ ಮಗ ಕೂಡ ಒಬ್ಬರು ಇದ್ದಾರೆ, ಹಾಗಾಗಿ ಬೇಲ್ ಸಿಕ್ತು ಅನ್ನೋದು ಕೂಡ ಒಂದು ಸಂದೇಶ ಇದೆ. ಆಮೇಲೆ ಇನ್ನೊಂದು ಯಾರು ಹೇಳಿದಂತಂದರೆ ಒಂದಷ್ಟು ಲಕ್ಷ ಲಕ್ಷ ಗಟ್ಟಲೆ ಸೋಲದೇವನಹಳ್ಳಿ ಪೊಲೀಸರು ಕೊಟ್ಟಿದ್ದಾರೆ, ಹಂಗಾಗಿ ಅವರೇ ಬೇಲ್ ಕೊಡ್ಸೋರೆ ಅಂತಲೂ ಅಂತ ಮಾತಿದೆ ಸರ್. ಎಷ್ಟು ಮಟ್ಟಿಗೆ ನಿಜ ಸುಳ್ಳು ನನಗೆ ಗೊತ್ತಿಲ್ಲ, ಬಟ್ ಅಲ್ಲಿ ಮೆಸೇಜ್ ಹಾಕಿದ್ದನ್ನು ನಾನು
ಈ ಥರ ಮಾಡಿದವ್ರಿಗೆ ಯಾವ ಥರ ಶಿಕ್ಷೆ ಕೊಡಬೇಕು, ಯಾವ ಥರ ಕೇಸ್ ಆಗ್ಬೇಕು ಕಾನೂನಲ್ಲಿ?
ಸರ್ ಡೆಫಿನೆಟ್ಲಿ FIR ಹಾಕಿ ತೀವ್ರವಾದ, it's an serious assault, attempt to murder ಅದು. ಅವನು ಆಮೇಲೆ ಚಿತ್ರಹಿಂಸೆ ಕೊಟ್ಟಿದ್ದಾರೆ, it was an harassment. ಆಮೇಲೆ ಇಂಥವ್ರಿಗೆ ಸರ್ ಏನು FIR ಹಾಕೋದಲ್ಲ ಸರ್, ಇವ್ರ ಮೇಲೆ ರೌಡಿ ಶೀಟರ್ ಓಪನ್ ಮಾಡಬೇಕು. They should open up a rowdy sheeter. ಏನಕ್ಕಿದೆ ಈ ಗೂಂಡಾ ಆ್ಯಕ್ಟ್? ಯಾಕೆ ಏನಕ್ಕಿದೆ? ಅವ್ರಿವ್ರಿಗೆ ಯಾಕಾಗೋದಕ್ಕೆ ಇಂಥವ್ರ ಮೇಲೆ ಯಾಕೆ ಹಾಕ್ಬಾರ್ದು ಸರ್ಕಾರ ಅಥವಾ ಪೊಲೀಸ್ ಇಲಾಖೆ? ಸೀಮಂತ್ ಕುಮಾರ್ ಅವ್ರಿಗೆ ಗೊತ್ತಿದೆ Bengaluru is out of control. ಮೊನ್ನೆ ನೋಡಿ, I think Talaghattapura police sub ಇನ್ಸ್ಪೆಕ್ಟರ್ನ ಇದರಲ್ಲಿ ಏನೋ ಡ್ರಗ್ ಕೇಸಲ್ಲಿ ರಿಕವರಿಗೆ ಹೋಗಿದ್ರೆ ಅಲ್ಲೆಲ್ಲೋ ಸೂರ್ಯನಗರ ಪೊಲೀಸ್ ಸ್ಟೇಷನ್ ಹತ್ರ ಲಾರಿ ಹತ್ಸ್ಕೊಂಡು ಡ್ರಗ್ ಮಾಫಿಯಾ ಒಬ್ಬ ಸಬ್ ಇನ್ಸ್ಪೆಕ್ಟರ್ನೇ ಉಡಾಯಿಸಿದೆ. ಸೊ ಎಲ್ಲೋ ಒಂದ್ ಕಡೆ ಬೆಂಗಳೂರಿನ ಡ್ರಗ್ ಮಾಫಿಯಾ ಪೊಲೀಸ್ ಅವ್ರಿಗೆ ಕೇರ್ ಮಾಡ್ತಾ ಇಲ್ಲ ಅನ್ನೋದು ಕೂಡ ಸ್ಪಷ್ಟ ಸಂದೇಶ ಅಂತೂ ಕಾಣಿಸ್ತಾ ಇದೆ ಸರ್. ನೋಡಿ, ಆ ತಲಘಟ್ಟಪುರ ಸಬ್ ಇನ್ಸ್ಪೆಕ್ಟರ್ ಮೆಹಬೂಬ್ ಸತ್ತೋಗಿದ್ದು ಎಲ್ಲೂ ಕೂಡ ಅದು ಚರ್ಚೆನೂ ಆಗಿಲ್ಲ, ತನಿಖೆನೂ ಆಗಿಲ್ಲ, ಹಂಗೆ ಮುಚ್ಚಾಕೋಕೆ ಪ್ರಯತ್ನ ಬಿದ್ದರು. I think ಹೊಸ ಪೊಲೀಸ್ ಕಮಿಷನರ್ ಎಚ್ಚೆತ್ಕೊಳ್ಬೇಕು ಸರ್, ಎಚ್ಚೆತ್ಕೊಂಡು ಇದ್ರ ಬಗ್ಗೆ ಎಲ್ಲ ಕ್ರಮ ತಗೊಳ್ಬೇಕು. ಬಟ್ ಅದು ಮಾಫಿಯಾ ಇವನ್ ಈ ಪೊಲೀಸ್ ಇಲಾಖೆನಲ್ಲಿ ಹಣ ತಗೊಂಡು ಮುಚ್ಚಾಕುವಂಥ ಭ್ರಷ್ಟ ಪೊಲೀಸ್ ಮಾಫಿಯಾ ತುಂಬ ದೊಡ್ಡ ಮಟ್ಟಕ್ಕೆ ಡೀಪಲ್ಲಿ ಹೊಟ್ಟೋಗಿದೆ. ಹಂಗಾಗಿನೇ mostly Bengaluru city police commissioner Seemant Kumar ಅವ್ರಿಗೆ ಗ್ರಿಪ್ ಸಿಗ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ ಸರ್.
ಅಂದರೆ ಸರ್, ಈಗ ಒಂದು ಆ ಥರ ಕೃತ್ಯ ಮಾಡುವಾಗ ವಿಡಿಯೋ ಮಾಡಿಕೊಂಡು ಹೇಳಿ ಇದು ಮಾಡೋದು ಅಂದರೆ ಯಾರಿಗೂ ಭಯನೇ ಇಲ್ವಾ ಅಂತಾರೆ?
ಒಂದು ಭಯ ಇಲ್ಲ ಸರ್. ಎರಡನೇದು ಅದೊಂದು ಸೈಕಾಲಜಿಕಲ್ ಡಿಸಾರ್ಡರ್ ಅಂತಲೂ ಕೂಡ ಹೇಳ್ತಾರೆ. ಅಂದರೆ ಎಷ್ಟೋ ಜನ ಈಗ ಹೇಳಿದ್ನಲ್ಲ, ರಾಜಕಾರಣಿಗಳದ್ದು ಸಿಡಿಗಳು ಈಚೆ ಕಡೆ ಬಂದಾಗ ಅವರ ನಗ್ನತೆನ ಅವರೇ ಶೂಟ್ ಮಾಡ್ಕೊಂಡು ಅವರೇ ಲೀಕ್ ಆಗಿ ಈಚೆಗೆ ಬಂದು ಈ ರೀತಿ I think ಆ ಶೂಟ್ ಮಾಡೋದು ಅದೊಂಥರ ಹೆಮ್ಮೆ ಅಂತ ಅನ್ಸುತ್ತೆ. ಏ ನೋಡ್ದ, ಹೊಡೆದ್ವಿ ಬಡದ್ವಿ, ಆ ಹೆಮ್ಮೆಗೋಸ್ಕರನೋ ಏನಕ್ಕೋಸ್ಕರ ಒಟ್ಟಿನಲ್ಲಿ ಮಾಡೋದು ಮಾಡ್ತಾರೆ ಸರ್.
ಅಂದರೆ ಬೆತ್ತಲೆ ಮಾಡಿ ಮರ್ಮಾಂಗಕ್ಕೆ ಹೊಡೆಯೋದು.
ಡೆಫಿನೆಟ್ಲಿ. ಆಮೇಲೆ ಅದು ನೋಡ್ಬೋದು, ಏ ಓಡೋದ್ರೆ ಕಲ್ಲೆತ್ಕೊಂಡು ಸಾಯ್ಸಾಕ್ಬಿಡ್ತೀವಿ ಅಂತಾರೆ. ಅಂದರೆ see, they had a intention to kill him. ಅಂದರೆ ಅವನೇನೋ ಆ ವಿಡಿಯೋ ಈಚೆ ಕಡೆ ಬಂತು, ಬದುಕಿದ್ರೆ ಬದುಕಿದ್ದಾನೆ ಓಕೆ, ಅಕಸ್ಮಾತ್ ಸತ್ತೋಗಿದ್ದಿದ್ರೆ ಇವ್ರನ್ನ ಹುಡ್ಕಕ್ಕೆ ಇನ್ನೊಂದು ತಿಂಗಳಗಟ್ಟಲೆ ಬೇಕಾಗಿರೋದು ಅಂತ ನನಗನ್ಸುತ್ತೆ ಸರ್. ಸೊ I think ಇಂಥವ್ರ ಮೇಲೆ ಗೂಂಡಾ ಆ್ಯಕ್ಟ್ಗಳನ್ನ, ಇಂಥವ್ರ ಮೇಲೆ ರೌಡಿ ಶೀಟರ್ಗಳನ್ನ ಅಟ್ಲೀಸ್ಟ್ ಇವ್ರನ್ನ ಕಂಟ್ರೋಲ್ ಮಾಡೋಕ್ಕೆ ಸಮಾಜಕ್ಕೆ ಒಳ್ಳೆ ಮೆಸೇಜ್ ಕೊಡೋಕ್ಕಾದ್ರು ಪೊಲೀಸ್ ಇಲಾಖೆ ಮಾಡಬೇಕಾಗತ್ತೆ.
ಓಕೆ.